ಗ್ಯಾಸ್ ಹಾಸಿ ಒಂದೆಂತ ಕೆರೆಗೆ ಕಾವಿಗೆ ಮೆತ್ತ ಆಗ್ತು ಕಡೆಗೆ.
ಹಾಂ.
ಉಪ್ಪೆಲ್ಲ ಹಾಕದಲ್ಲೇ ಕಡೆಗೆ ಮೆತ್ತು ಬರ್ತಲ್ಲ.
ಹಾಂ, ಈಗ ಸಾಕು ಹಂಗಾರೆ.
ಹಾಂ, ಆಲೋಚನೆ ಬಂತು, ನಾವೇ ಒಂದು ಹಾಡು ಕಟ್ಟಿ ಹೇಳಿರಿ ಏನಾಯ್ತು ಹೇಳಿ ಬಂತು ತಲೆ.
ಓಹೋ,
ಕಡೆಗೆ ಆವಾಗ ಒಂದು ಹಾಡು ಕಟ್ಟಿದ್ಯಾ?
ಅದನ್ನೇ ಹೇಳಿ ತೋರಿಸಿ ಹಂಗಾರೆ.
ಹಾಂ, ಅದನ್ನ ಹೇಳ್ತೀನಿ.
ಹಾಂ.
ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ.
ಹಲೋ ಎವ್ರಿವಾನ್, ನಾನು ಸುಷ್ಮಾ, ವೆಜ್ ವಂಡರ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ಮಾವಿನಕಾಯಿ ಸೀಸನ್ನು ಸೊ ಆಲ್ಮೋಸ್ಟ್ ಇನ್ನು ಮುಗಿತಾ ಬಂತು ಅಲ್ವಾ? ಮುಗಿತಾ ಬರ್ತಾ ಇದ್ದಂಗೆನೆ ನಾವು ಮಾವಿನಕಾಯಿನ ತುಂಬಾ ದಿನಗಳವರೆಗೆ ಸ್ಟೋರ್ ಮಾಡ್ಕೊಳ್ಬೇಕು, ಹೇಗೆ ಮಾಡ್ಕೊಳ್ಬೇಕು ಅಂತೆಲ್ಲ ಯೋಚನೆ ಮಾಡ್ತೀವಿ. ಅಂದ್ರೆ ಒಂದ್ 2-3 ತಿಂಗಳ ಮಾವಿನಕಾಯಿ ಹಣ್ಣಿನ ಸೀಸನ್ ಇರುತ್ತೆ ಅಲ್ವಾ? ಸೊ ನಾವಿವತ್ತು ಹೇಗೆ ಸ್ಟೋರ್ ಮಾಡ್ಕೊಳ್ಳೋಣ, ಈ ಸೀಸನ್ ಇಂದ ನೆಕ್ಸ್ಟ್ ಸೀಸನ್ ವರ್ಗುನು ನಾವು ಮಾವಿನಕಾಯಿನ ಹೇಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಹೇಳೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ ಅಲ್ವಾ? ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ನಾನು ಮತ್ತೆ ಮಾಲತೆ ಸೇರ್ಬಿಟ್ಟು ಈಗ ತೋಟಕ್ಕೆ ಹೋಗಿ ಮಾವಿನಕಾಯಿನ ಕೊಯ್ಕೊಂಡು ಬರೋದಕ್ಕೆ ಅಂತ ಹೋಗ್ತಾ ಇದೀವಿ. ನಾವು ಕೊಯ್ತಾ ಇಲ್ಲ, ಅಲ್ಲಿ ಬಂದಿದ್ದಾರೆ ಅವ್ರು ಕೊಯ್ತಾರೆ ಮಾವಿನಕಾಯಿ ಕೊಯ್ಲಿಕ್ಕೆ. ಈಗ ನೋಡಿ ಫ್ರೆಂಡ್ಸ್, ಹಳ್ಳಿಯಲ್ಲಿ ಈ ತರ ಈಗ ಮಾವಿನಕಾಯಿನ ಕೊಯ್ತಾ ಇದ್ದಾರೆ. ಎಲ್ಲ ಮಾವಿನಕಾಯಿನೂ ನಾವು ತುಂಬಾ ದಿನಗಳವರೆಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಇದು ಕೊಸಗಾಯಿ ಅಂತ ಇರುತ್ತೆ. ಸೊ ನೋಡಿ ಅಲ್ಲಿ ಕೊಯ್ತಾ ಇದ್ದಾರೆ. ಅದಕ್ಕೆ ಹೊಡ್ಲು ಅಂತ ಹೇಳ್ತಾರೆ. ಈ ಮಾವಿನಕಾಯಿ ಕೊಯ್ತಾ ಇದ್ದಾರೆ ಅಲ್ವಾ, ಒಂಥರ ದೋಟಿ ತರ ಇದೆ ನೋಡಿ, ಅದಕ್ಕೆ ಹೊಡ್ಲು ಮತ್ತೆ ಮಾವಿನಕಾಯಿ ಚಬ್ಬೆ ಅಂತೆಲ್ಲ ಹೇಳ್ತಾರಂತೆ. ಸೊ ಅದರಿಂದ ಉಪಯೋಗಿಸ್ಕೊಂಡು ನೋಡಿ ಹೇಗೆ ಮಾವಿನಕಾಯಿನ ಕೊಯ್ತಾ ಇದ್ದಾರೆ. ಈಗ ನೋಡಿ, ಮೇಲೆ ಕೊಯ್ತಾ ಇರುವಾಗ್ಲೇನೆ ಕೆಲವೊಂದು ಸರಿ ಏನ್ ಮಿಸ್ಟೇಕ್ ಆಗಿ ಕೆಳಗಡೆ ಬಿದ್ದಿರುತ್ತೆ ಅಲ್ವಾ, ನೋಡಿ ಈ ತರ ಇರುತ್ತೆ ಕೊಸಗಾಯಿ. ಇದು ಹಣ್ಣಿಗೆ ಅಷ್ಟು ಚೆನ್ನಾಗಾಗಲ್ಲ, ಬಟ್ ನಾವು ಇದನ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಅಪ್ಪೆ ಹುಳಿ ಮಾಡ್ಕೊಳ್ಬೋದು, ಬೂತ್ಗೊಜ್ಜು, ಹೀಗೆ ನಮ್ಮ ಹವ್ಯಕರ ಅಡುಗೆ ಅಂತೂ ಕೇಳಬೇಕಾ, ಎಷ್ಟೊಂದು ರೀತಿಯಲ್ಲಿ ನಾವು ಇದನ್ನ ಉಪಯೋಗಿಸ್ಕೊಳ್ಬೋದು. ನೋಡಿ ಅಲ್ಲಿ ಕೆಳಗಡೆ ಇಳಿಸಿದ್ರು ಈಗ ಚೀಲನ, ನೋಡೋಣ ಹೇಗಿದೆ ಇಳ್ಕೊಂಡು. ವಾವ್, ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ. ಫುಲ್ ಚೀಲ ತುಂಬ ಮಾವಿನಕಾಯಿಗಳು, ಪರಿಮಳ ಅಂತೂ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೋಡಿ ಮಾಲತ್ತೆಯವರೆಲ್ಲ ಹೆಕ್ಕೊಂಡು ಬಂದು ಚೀಲಕ್ಕೆ ಹಾಕ್ತಾ ಇದ್ದಾರೆ.
ಉಂಬ್ಳಿಲ್ಲಲ್ದ ನೋಡಿ, ಹಳ್ಳಿಯಲ್ಲಿ ಕೊಟ್ಟಿಗೆ ಇರುತ್ತೆ ಅಲ್ವಾ, ನಾವು ತೋಟಕ್ಕೆ ಬರುವಾಗ ಈ ಕಡೆಗೆ ಕೊಟ್ಟಿಗೆ ಇತ್ತು. ಸೊ ಒಂದು ರೌಂಡು ಕರುಗಳನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಈಗ ಬಂದಿದ್ದೀನಿ. ಇದಕ್ಕೆ ಸಿಟ್ಟು ಬಂದು
ಅದು ಹಂಗೆ
ಹೌದಾ?
ಆಕರ ಚಂದ ಇದ್ದೆ ಮಕ್ಕಂಡ ಅದು ಆ ಬದಿಯಿಂದ ಬರೋದು.
ಹ್ಞೂ, ಲಟ್ಲ ಬದಿ ಇದ್ದಲ್ಲಿ ಅಂತದ ಅಂತದ ಅಂತ ಶುಭ ಅಂತದು ಅಂತದ ಅಂತದ ಶುಭ ಬಾ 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 ಬಾ. ಆಮೇಲೆ ನೋಡಿ, ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆಲ್ಲ ಏನೇನು ಮಾಡಿದ್ವಿ ಹೇಳೋದನ್ನು ನೋಡ್ತಾ ಹೋಗೋಣ. ಫ್ರೆಂಡ್ಸ್, ಇವರು ಜಾನವತ್ತೆ ಅಂತ. ಆಕ್ಚುಲಿ ಅವರು ತುಂಬಾ ದಿನದಿಂದ ನಮ್ಮ ಮನೆಗೆ ಬನ್ನಿ ಅಂತ ಕರಿತಾ ಇದ್ರು. ನಾವು ಹೋಗಿದ್ವಿ. ಈಗ ತೋರಿಸ್ದೆ ಅಲ್ವಾ ನಿಮ್ಗೆ ಮಾವಿನಕಾಯಿ ಎಲ್ಲ ಕೊಯ್ದಿದ್ದು ಇದೆಲ್ಲ, ಅದೆಲ್ಲ ಅವ್ರ ಮನೆಯಲ್ಲೇನೆ. ಹಾಗೆ ನಾವು ಬರುವಾಗ ಕೂಡ ಅವರು ಇನ್ನು ನಮ್ಮ ಮನೆಗೆ ಬಂದಿರ್ಲಿಲ್ಲ, ನಮ್ಮ ಮನೆಗೆ ಕರ್ಕೊಂಡ್ ಬಂದ್ವಿ. ಅವ್ರ ಹತ್ರನೇ ಕೇಳ್ಬಿಟ್ಟು ಇವತ್ತು ನಾನು ನಿಮ್ಗೆ ಕೊಸಗಾಯನ್ನ ಅಂದ್ರೆ 1 ವರ್ಷದವರೆಗೆ ಮಾವಿನಕಾಯಿನ ಹೇಗೆ ಇಟ್ಕೊಳ್ಬಹುದು ಹೇಳೋದನ್ನ ಕೆಲವಷ್ಟು ಟಿಪ್ಸ್ಗಳ ಜೊತೆಗೆ ಅವ್ರು ನಿಮ್ಗೆ ಹೇಳ್ಕೊಡ್ತಾರೆ. ಸೊ ಹಾಗಾದ್ರೆ ಹೇಗೆ ಮಾಡೋದು ಏನು ಹೇಳೋದನ್ನ ನೋಡ್ತಾ ಹೋಗೋಣ ಅಲ್ವಾ. ಅವರು ಈಗ ನಮ್ಗೆ ತಿಳಿಸ್ಕೊಡ್ತಾ ಹೋಗ್ತಾರೆ.
ಫಸ್ಟ್ ನೋಡಿ, ನಾನು ಒಂದು ದೊಡ್ಡ ಪಾತ್ರೆಯಲ್ಲಿ ಸುಮಾರು ಮುಕ್ಕಾಲು ಭಾಗದಷ್ಟು ನೀರನ್ನು ತುಂಬಿಕೊಂಡಿದ್ದೀನಿ. ಹಾಗೆ ಸ್ಟೋವ್ ಮೇಲೆ ಇಟ್ಬಿಟ್ಟು ಸ್ಟೋವ್ ಆನ್ ಮಾಡಿದ್ದೀನಿ. ಮತ್ತು ಇಲ್ಲಿ ಒಂದು 40 ಕಾಯಿ ಇರ್ಬೋದು ಆಲ್ಮೋಸ್ಟು. ಸೊ ಎಲ್ಲ ಮಾವಿನಕಾಯಿನ ತೊಗೊಂಡು ಬಂದು ಅದನ್ನೆಲ್ಲ ಇಟ್ಕೊಂಡಿದ್ದೀನಿ, ಚೀಲದಲ್ಲೇ ಇದೆ. ಮತ್ತು ಒಂದಿಷ್ಟು ತೆಗೆದು ಮೇಲ್ಗಡೆ ಇಟ್ಬಿಟ್ಟು ಅದನ್ನೆಲ್ಲ ಈಗ ನೀಟಾಗಿ ತೊಳ್ಕೊಳ್ಬೇಕಾಗತ್ತೆ. ಮತ್ತು ಏನಂದರೆ ಈ ಕಡೆಗೆ ನೀರನ್ನು ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಈ ರೀತಿ ನೀವು ಮಾಡಿಕೊಂಡ್ರೆ ಮಧ್ಯ ಮಧ್ಯದಲ್ಲಿ ಒಂದೇ ರೀತಿ ತರಕಾರಿ ಇದೆಲ್ಲ ತಿಂದು ಬೋರ್ ಆದಾಗೆಲ್ಲ ನಾವು ಈ ರೀತಿ ಮಾವಿನಕಾಯಿಯಿಂದ ಕೆಲವಷ್ಟು ಅಡುಗೆಗಳನ್ನು ಮಾಡ್ಕೊಳ್ಬೋದು. ನೀಟಾಗಿ ತೊಳ್ಕೊಳ್ಬೇಕು ಇದನ್ನು, ಯಾಕೆಂದರೆ ನಾವು ಡೈರೆಕ್ಟಾಗಿ ಹಾಗೆ ಯೂಸ್ ಮಾಡೋದಕ್ಕೆ ಆಗಲ್ಲ. ಕೆಲವೊಂದು ಸಾರಿ ಏನಾದರೂ ಹುಳುಗಳೆಲ್ಲ ಹರಿದಿರ್ತವೆ ಎಲ್ಲ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಎಲ್ಲ ನೀಟಾಗಿ ಇದನ್ನೆಲ್ಲ ನಾನು ತೊಳೆದು ರೆಡಿ ಮಾಡ್ತಾ ಇದ್ದೀನಿ. ಆಮೇಲೆ ಅದನ್ನೆಲ್ಲ ಹೇಗೆ ಮಾಡಬೇಕು, ಸ್ಟೋರ್ ಮಾಡಬೇಕು ಹೇಳೋದನ್ನೆಲ್ಲ ಅವರು ಜಾನವತ್ತೆ ಅವರು ಹೇಳ್ತಾ ಹೋಗ್ತಾರೆ. ಬಟ್ ಇದೆಲ್ಲ ನಾವು ಮಾಡಿಕೊಟ್ರೆ ಅವ್ರಿಗೆ ತುಂಬ ಈಸಿ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಎಲ್ಲ ಮಾವಿನಕಾಯಿನ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ.
ಹೇಗೆ ಮಾಡವಳು ಜಾನವತ್ತೆ?
ಅದು ನೀರು ಕಾಯ್ತಾನೆಯ ಮಾವಿನಕಾಯಿ ಹಾಕವು, ಚಲೋ ಹನಿ ಗೊಡಗುಟ್ಟಲ್ಲಿ ಬತ್ತಾನೆ.
ಹಾ ಹಾ ಹಾ
ಮೊದಲೇ ಹಾಕಿರೆ ಇದಾಗ ಅಡಿಗಿಂದೆಲ್ಲ ಬೆಂದೋಗ್ತು, ಮ್ಯಾಲಿಂದ ಕಾಯಿ ಗೊಡಗುಟ್ಟ ತನಕ ಒಡೆದು ಹೋಗ್ತು.
ಅಡಿಗಿಂದೆಲ್ಲ ಬೆಂದೋಗ್ತು. ಹಾ ಹಾ
ಅದಕ್ಕಾಗಿ ಇದಾದ್ಮೇಲೆ ನೀರು ಗೊಡಗುಟ್ಟ ಮೇಲೆ ಹಾಕಿರೆ ಹನಿ ಮೇಲೆ ಕೆಳಗೆ ಮಾಡ್ಕೊಳ್ತಿರೋ ಚಲೋ ಬೇಯ್ತು.
ಹಾ ಹಾ ಮಧ್ಯ ಮಧ್ಯದಲ್ಲಿ. ಹಾ ಹಾ ರಾಶಿ ಬೇಯೋದು ಬೇಡ ಅದ.
ಬೇಯ್ತಾನೆ ಅದು. ಹಾಂ, ರಾಶಿ ಮೆತ್ತಗೆ ಬೇಯ್ದು ಬೇಡ, ಹನಿ ಹಿಂಗೆ ಅಕ್ಕಲ್ ಹಣಸ್ಕೂಡ ತೆಗೆದ್ರೆ ಅದಾಯ್ತು.
ಹಾ ಹಾ
ಕಡೆ ತೆಗೆದಿಡವು, ತೆಗೆದಿಡೋ ತಣಸಲ್ಲಿಡವು.
ಹಾಂ ಹಾಂ
ಕಡೆಗೆ ಆ ನೀರಿಗೆ ಮಾವಿನಕಾಯಿ ತೆಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಗೊಡಗುಡ್ಸವು.
ಹಾಂ ಹಾಂ ಹಾಂ
ಆ ನೀರು ತಣದ ಮೇಲೆ ನೀರು ತಣಿಯವು, ಮಾವಿನಕಾಯಿ ತಣಿಯವು.
ಹಾಂ
ತಣದ ಮೇಲೆ ಹಾಕ ಪಾತ್ರಕ್ಕೆ ಹಾಕಿ ಹಾಂ ಇಟ್ಬಿಟ್ರೆ ಆತು.
ಇಡವು. ಹಾಂ ಹಾಂ. ಈಗ ಹಂಗಾರೆ ಕುದೀಲಿ ಸ್ವಲ್ಪವ.
ಚಲೋ ಮುಚ್ಚಿ ಹಾಕಿ ಸ್ವಲ್ಪ ಕುದಿಲಿ.
ಹಾಂ ಹಾಂ
ಈಗ ನಾನು ನೀರೆಲ್ಲ ಕುದಿಯೋ ತನಕ ಮಾವಿನಕಾಯಿ ತೊಳೆದಿದ್ದೇನಿದೆ ಅಲ್ವಾ, ಅದೆಲ್ಲ ನೀರು ಕೂಡ ಒಂದು ಸ್ವಲ್ಪ ಬಸ್ಕೊಂಡಿದೆ. ಈಗ ಮತ್ತೇನು ಒರೆಸ್ಬೇಕಂತೇನು ಇಲ್ಲ, ಯಾಕೆಂದರೆ ನಾವು ನೀರಿಗೆ ಆಮೇಲೆ ಹಾಕ್ತೀವಿ ಅಲ್ವಾ, ಅದು ಬಾಯ್ಲ್ ಆಗುತ್ತೆ, ಅದಕ್ಕೋಸ್ಕರ. ಈಗ ನೀರು ಅದು ಫುಲ್ ಬಿಸಿಯಾಗಿದೆ, ಜಸ್ಟ್ ಬಾಯ್ಲ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಅನ್ನುವಾಗ ಈ ಮಾವಿನಕಾಯಿನ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನೀವು ಪೇಟೆಯಲ್ಲಿ ಸಿಗುವಂಥ ಮಾವಿನಕಾಯಿನ ಕೂಡ ಯೂಸ್ ಮಾಡ್ಬೋದು. ಬಟ್ ಕೆಲವೊಂದು ಮಾವಿನಕಾಯಿ ಏನಾಗುತ್ತೆ ಗೊತ್ತಾ, ತುಂಬ ಅಂದರೆ ಒಂದು ವರ್ಷದವರೆಗೆ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ. ಇಲ್ಲಾಂದರೆ ನೀವು ಈ ಮಾವಿನಕಾಯಿನೆಲ್ಲ ತಂದ್ಕೊಂಡ್ರೆ ಒಂದು 5-6 ತಿಂಗಳಂತೂ ಇಟ್ಕೊಳ್ಬೋದು. ಆಮೇಲೆ ಒಂದು 5-6 ನಿಮಿಷಕ್ಕೇ ನೋಡಿ ಸ್ವಲ್ಪ ಅದು ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಅದೇ ನಿಮಗೆ ಈ ಕೊಸಗಾಯಿ ಮಾವಿನಕಾಯಿನೇ ಸಿಕ್ಕಿದ್ರೆ ಒಂದು ವರ್ಷದವರೆಗೆ ಕೂಡ ಇಟ್ಕೊಳ್ಬೋದು. ಬಟ್ ಮಾಡುವಂಥ ಮೆಥಡ್ಡು ಕರೆಕ್ಟಾಗಿ ಇರಬೇಕು.
ಇಲ್ಲ ಆದ್ರೂ ಅಜ್ಜಿಲ್ಲ ದೊಡ್ಡ ಕಾಯಲ್ಲೇ.
ಹ್ಞೂ.
ಸಣ್ಣ ಬೆಂಕಿ ಸಣ್ಣದಾಗ್ತದೆ.
ಹಾಂ, ಅದು ಇನ್ನ ಒಂದು ಇಷ್ಟೇ ದೊಡ್ಡ ಮಾಡೋದು.
ಹಾಂ, ಅದಷ್ಟೇ ದೊಡ್ಡ.
ಹಾಂ,
ಈಗ ಇದು ಸುಮಾರಿಗೆ ಬೇಯಿತು.
ಇನ್ನೊಂದು ಸ್ವಲ್ಪ ಬೇಯವ.
ಇನ್ನು ರಾಶಿ ಬೇಡ, ರಾಶಿ ಹೊತ್ತು ಬೇಡ, ಐತೆ ಮೆಂದು ಸಾಕು.
ಹಾಂ
ಈ 5 ನಿಮಿಷದಲ್ಲಿ ಜಾನವತ್ತೆಯವರದ ಒಂದು ಹಾಡನ್ನು ಕೇಳ್ಕೊಂಡು ಬರೋಣ. ಅವರು ತುಂಬ ಚೆನ್ನಾಗಿ ಹಾಡ್ತಾರಂತೆ. ಬಟ್ ಇವಾಗ ವಯಸ್ಸಾಗಿರೋದ್ರಿಂದ ವಯಸ್ಸಿನ ಇದರಲ್ಲಿ ಧ್ವನಿ ಒಂದು ಸ್ವಲ್ಪ ಏರಿಳಿತ ಆಗ್ಬೋದು. ಬಟ್ ಅವಾಗಿನ ಕಾಲದಲ್ಲಂತೂ ಅವ್ರು ತುಂಬ ಚೆನ್ನಾಗಿ ಹಾಡ್ತಾ ಇದ್ರು ಅಂತ ಕೇಳ್ಪಟ್ಟೆ. ಸೊ ಕೇಳೋಣವಾ?
ಒಂದು ಎಂಗೇಜ್ಮೆಂಟಿಗೆ ಒಪ್ಪಮಿದ್ದಿದ್ದಿ, ಒಬ್ರತ್ರ ಹಿಂಗೆ ಕೇಳಿದಿ ಹಾಡ, ಉಂಗುರ ಕೊಟ್ಟಿದ್ದ ಹಾಡು ಚಲೋ ಕಣ್ಚು, ಹೆಂಗೆ ಬರ್ಕೊಡ್ರೆ, ಹೆಂಗೆ ಒಂದು ಎಂಗೇಜ್ಮೆಂಟಿಗೆ ಹೋಗವು ಅಂದು.
ಹಾಂ.
ಕಡೆಗೆ ಅವು ಕೊಟ್ಟಿದ್ವೇ ಲೆಕ್ಕ ಕೊಡ್ತೀನಿ ನಾಳೆ ನೋಡೋಣ ನಾಳೆ ನೋಡೋಣ ಅಂದ. ಕಡೆಗೆ ಇದೆ ನನಗೆ ಆಲೋಚನೆ ಬಂತು, ನಾವೇ ಒಂದು ಹಾಡು ಕಟ್ಟಿ ಹೇಳಿರಿ ಏನಾಜು ಹೇಳಿ ಬಂತು ತಲೆ.
ಓಹೋ,
ಕಡೆಗೆ ಆವಾಗ ಒಂದು ಹಾಡು ಕಟ್ಟಿದ್ಯಾ ಅದನ್ನ ಹೇಳ್ತೀನಿ.
ಅದನ್ನೇ ಹೇಳಿ ತೋರಿಸಿ ಹಂಗಾರೆ. ಹಾಂ
ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ, ಸಂಭ್ರಮಾದಿ ಬಂಧುಗಳ ಒಡನೆ ಬಂದು ಹರುಷದಿ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ. ಶರತಾನ ಉದರದಲ್ಲಿ ಜನಿಸಿದಾತನು, ವಸುಮತಿಯ ಭಾರವನ್ನು ಇಳುಹಲೋಸುಗ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ. ಕೌಸಲೆಯ ಉದರದಲ್ಲಿ ಜನಿಸಿದಾತನು, ಕೌಶಿಕನ ಯಾಗವ ಕಾಯ್ದ ಶ್ರೀರಾಮನು. ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ. ಸೃಷ್ಟಿ ಜಾತೆ ಸೀತೆಗಿಂದು ಪಟ್ಟೆ ಸೀರೆಯ, ಶ್ರೇಷ್ಠವಾದ ಅರಿಸಿನ ಕುಂಕುಮ ಪುಷ್ಪ ಸಹಿತಲಿ. ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ. ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ. ಸಂಭ್ರಮಾದಿ ಬಂಧುಗಳ ಒಡನೆ ಬಂದು ಹರುಷದಿ, ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ. ಉಂಗುರವಿತ್ತನು ಮಂಗಲ ಮಹಿಮ ಅಂಗನೆ ಸೀತೆಗೆ.
ಭಾರಿ ಚಲೋ ಇದ್ದು, <laughs> ಚಂದ ಹಾಡಿದ್ದೆ, ಚಲೋ ಆಜು.
ಚಂದ ಹೇಳಿದ್ನಿ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಜಾನವತ್ತೆ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರು. ಈ ವಯಸ್ಸಿನಲ್ಲೂ ಅವರು ಎಷ್ಟು ಚೆನ್ನಾಗಿ ಅದನ್ನು ನೆನಪಿನಲ್ಲಿ ಇಟ್ಕೊಂಡು ಹಾಡಿದ್ದಾರೆ ಅಲ್ವಾ. ಈಗ 5 ನಿಮಿಷ ಆಯಿತು, ಏನು ಹೇಳ್ತಾರೆ ಅಂತ ನೋಡೋಣವಾ.
ಇಲ್ಲಾಂದ್ರೆ ಕಾವಿಗೆ ತಾಗ್ತದೆ ಅಡಿಗೆ.
ಹಾಂ ಹಾಂ, ಈಗ ಸಾಕು ಹಂಗಾರೆ.
ಉಪ್ಪೆಲ್ಲ ಹಾಕದಲ್ಲೇ ಕಡಿಮೆ ಬರ್ತದೆ. ಹಾಂ, ಈಗ ಸಾಕು.
ಹಾಂ
ಗ್ಯಾಸ್ ಬಂದ್ ಮಾಡ್ಬಿಡು ಜಾನಕಿ.
ಗ್ಯಾಸ್ ಬಂದ್ ಮಾಡ್ಲಾ?
ಹಾಂ
ಬೆಂದ್ರ ಬೆಂತ ಕರೆ.
ಹಾಂ,
ಈಗ ನೋಡಿ ಮಾವಿನಕಾಯಿ ಬೆಂದಿದೆ. ಅವ್ರು ಹೇಳುವಂಥ ಟಿಪ್ ಏನಂದರೆ, ಮಾವಿನಕಾಯಿ ತುಂಬ ಅದು ಬೇಯಿಸಬಾರ್ದು, ಒಡೆದೋಗ್ಬಿಡುತ್ತೆ ಮಾವಿನಕಾಯಿ. ಮತ್ತೇನಂದರೆ ಜಸ್ಟ್ ಅದು ಕಲರ್ ಚೇಂಜ್ ಆಗುತ್ತೆ ಅಲ್ವಾ, ಗ್ರೀನ್ ಇರೋದು ಈ ರೀತಿ ಸ್ವಲ್ಪ ಬ್ರೌನ್ ಕಲರ್ ಆಗುತ್ತೆ ಅಲ್ವಾ, ಆ ಕಲರ್ ಆದ ತಕ್ಷಣ ನೀವು ಅದನ್ನು ತೆಗೆದಿಟ್ಕೊಳ್ಬೇಕು.
ನೀರು ಬಳಸಿ ಅಲ್ಲಿ ಹಾಕ್ರ ಆತಲ್ಲ.
ಅಂದ್ರೆ ಮಾತ್ರ ತುಂಬ ದಿನ ಬಾಳಿಕೆ ಬರುತ್ತೆ.
ನೀರು ಬಳಸಿ ಹಾಕಿದ್ರೆ ಆತು.
ತುಂಬ
ಹ್ಞೂ
ಕಡೆ ತಣಿತಾನೆ
ಬೆಂದೋಗ್ಬಿಟ್ರೆ ಏನಾಗುತ್ತೆ, ಅದು ಉಪ್ಪು ನೀರಲ್ಲೂ ಕೂಡ
ಹಾಂ
ಈ ನೀರಿಗೆ ತೆಗಿಯ
ಮತ್ತೆ ಪುನಃ ಗಳತ್ತೋದು, ಬೇಗ ಹಾಳಾಗೋ ಚಾನ್ಸ್ ಇರುತ್ತೆ.
ಹಾಂ.
ಸೊ ಜಸ್ಟ್ ನೀವು ಈ ರೀತಿ ಪ್ರೆಸ್ ಮಾಡಿದಾಗ ಅದು ಅಂದರೆ ಸಾಫ್ಟ್ ಆಗಿರೋ ಥರ ಅನಿಸ್ಬೇಕು, ಅಷ್ಟಕ್ಕೇನೆ ಬಂದ್ ಮಾಡಿಬಿಡಬೇಕು ಅಂತ ಹೇಳ್ತಾ ಇದ್ರು. ಸೊ ಅದೇ ರೀತಿ ಮಾಡ್ಕೊಳ್ಳಿ. ಈಗ ನೋಡಿ ಉಳಿದಿರೋವಂಥದ್ದೆಲ್ಲ ಮಾವಿನಕಾಯಿನೂ ಈ ರೀತಿ ಉಪ್ಪು ನೀರನ್ನು, ಅಂದರೆ ನೀರು ಇದು ನೀರನ್ನು ಬಸ್ದುಬಿಟ್ಟು ತೆಗೆದು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿಟ್ಕೊಳ್ಬೇಕು. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದೆಲ್ಲ ಡ್ರೈ ಆಗುತ್ತೆ, ನೀರಿನ ಅಂಶ ಎಲ್ಲ ಹೋಗುತ್ತೆ. ಮತ್ತೇನು ಒರೆಸ್ಬೇಕಂತ ಏನೂ ಇರಲ್ಲ, ಯಾಕೆಂದರೆ ಇದು ಬಟ್ಟೆ ಮೇಲೆ ಹಾಕಿಟ್ಬಿಟ್ಟು ಫುಲ್ ತಣ್ಣಗಾಗೋದಕ್ಕೆ ಅಂತ ಇಡಬೇಕು. ನೆಕ್ಸ್ಟ್ ಎಲ್ಲ ಏನು ಮಾಡಬೇಕು ಅಂತ ನೋಡ್ತಾ ಹೋಗೋಣ.
ಮತ್ತು ನೋಡಿ, ಇನ್ನೂ ಒಂದಿಷ್ಟು ಕಾಯಿಗಳಿದ್ವು ಅಲ್ವಾ, ಹಸಿ ಕಾಯಿಗಳು. ಸೊ ಅದನ್ನು ಅಷ್ಟೇ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಪುನಃ ಸ್ಟವ್ ಆನ್ ಮಾಡಿಬಿಟ್ಟು ಅದೇ ಪಾತ್ರೆಯಲ್ಲಿ ನೀರು ಆಲ್ರೆಡಿ ಇದೆ ಅಲ್ವಾ, ಈಗ ನಾವು ತೆಗೆದಿರೋಂಥದ್ದು ನೀರು ಅದರಲ್ಲೇ ಇದೆ, ಅದೇ ನೀರಿಗೇನೆ ಪುನಃ ಉಳಿದಿರೋಂಥ ಮಾವಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದನ್ನು ನಾವು 1 ವರ್ಷ ಇಟ್ಟರೂ ಹಾಳಾಗೋದಿಲ್ಲ ಅಲ್ವಾ. ಸೊ ಒಂದೇ ಸರಿ ಮಾಡುವಾಗ ಜಾಸ್ತಿ ಮಾಡಿ ನಾವು ಒಂದು ಇದರಲ್ಲಿ ಇಟ್ಕೊಂಡ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅಂತ ಅಂದ್ಬಿಟ್ಟು ಅವ್ರು ಹೇಗಿದ್ರು ಹೇಳ್ಕೊಡ್ತಾ ಇದ್ದಾರೆ ಹೇಗೆ ಮಾಡಬೇಕು ಅಂತೆಲ್ಲ. ಸೊ ಕಾಯಿನೆಲ್ಲ ನಾನು ಅದೇ ನೀರಿಗೆ ಹಾಕಿ ಪುನಃ ಈಗ ಬೇಯಿಸ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ.
ಹಾಗಲಕಾಯಿ ಬೇಕಾಗ್ತದೆ.
ಆಮೇಲೆ ಅದು ಅಷ್ಟೇ ಚೆನ್ನಾಗಿ ಅಷ್ಟು ಅಂದರೆ ಜಸ್ಟ್ ಮುಟ್ಟಿದಾಗ ಸಾಫ್ಟ್ ಆಗಿರೋ ತನಕ ಬೇಯಿಸ್ಕೊಂಡು ಅದನ್ನು ತೆಗೆದು ಇದೇ ಬಟ್ಟೆ ಮೇಲೆ ಹರಗಿ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಎಲ್ಲ ಪಲ್ಯಕ್ಕೂ ಉಪ್ಪು ಬಿಡಬೇಕು, ಮಾವಿನಕಾಯಿ
ಮತ್ತು ಎಲ್ಲ ಸ್ಟೆಪ್ಗಳನ್ನು ಇನ್ನೂ ತೋರಿಸ್ತಾ ಇಲ್ಲ, ಯಾಕೆಂದರೆ ಆಲ್ರೆಡಿ ಈಗ ಒಂದು ಸರಿ ನೋಡಿದ್ದೀರಿ ಅಲ್ವಾ.
ಹಂಗಾಗಿ
ಆಮೇಲೆ ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ. ಸೊ ಕಲ್ಲುಪ್ಪಾದರೆ ಚೆನ್ನಾಗಿರುತ್ತೆ ನಮ್ಮದು ಇದ್ರ ಸಾಲ್ಟ್ಗಿಂತ, ನೈಸ್ ಇರೋಂಥ ಸಾಲ್ಟ್ಗಿಂತ ಕಲ್ಲುಪ್ಪಾದರೆ ಚೆನ್ನಾಗಿರುತ್ತೆ.
ಈಗಳೆಲ್ಲ
ಆ ನೀರಿಗೆನೆ ಈಗ ಅವರು ಅರ್ಧ ಪ್ಯಾಕೆಟ್ ಆಗುವಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದಾರೆ.
ಸಾಕು, ಈಗ ಸಾಕು.
ಹಾಂ, ಆವಾಗ ಒಂದು ಅರ್ಧ ಹಾಕಿದ್ದೆ ಅಲ್ದಾ?
ಹಾಂ ಹಾಂ,
ಹ್ಞೂ ಹ್ಞೂ
ಒಟ್ಟು ಅರ್ಧ ಕೊಟ್ಟೆ ಉಪ್ಪು ಹಾಕಿದ್ದೆ ಅಂತ. ಉಪ್ಪು ಹಾಕೊಂಡು ಇಲ್ಲ ಅಂದರೆ ವರ್ಷಾವಧಿ ಎಲ್ಲ ಇಡದಾರೆ ಹನಿ ಉಪ್ಪಾದ್ರೂ ಮಾವಿನಕಾಯಿ ಉಪ್ಪಾದ್ರೂ ತಡೀತು.
ಫಸ್ಟ್ ನಾವು ಮಾವಿನಕಾಯಿ ಬೇಯಿಸ್ಕೊಂಡಿರೋ ನೀರಿದೆ ಅಲ್ವಾ, ಅದಕ್ಕೇನೆ ಉಪ್ಪನ್ನು ಹಾಕ್ಕೊಂಡಿದ್ದಾರೆ.
ಈ ಚಲೋ ಮಾಡಬಾರ್ದು ಗುಡಿಸಿ ತಳ್ಸಲ್ಲಿ ಇಟ್ಕೊವನ ತಣಿತಾನೆ ಹಾಕ.
ಹಾಂ. ಈಗ ನೋಡಿ, ಉಪ್ಪು ನೀರು ಅದು ಚೆನ್ನಾಗಿ ಒಂದು ಕುದಿ ಬಂದ ಮೇಲೆ ಅದನ್ನು ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಹಾಗೆ ತಣ್ಣಗಾಗೋದಕ್ಕೆ ಅಂತ ಇಟ್ಕೊಳ್ಳಿ. ಆ್ಯಕ್ಚುಲಿ ಇದಿಷ್ಟು ಪ್ರೊಸೀಜರನ್ನು ನಾವು ರಾತ್ರಿ ಮಾಡಿದ್ವಿ, ಯಾಕಂದರೆ ಅವ್ರ ಮನೆಗೆ ಹೋಗಿ ತೊಗೊಂಡು ಬಂದು ರಾತ್ರಿ ನಾವು ಇದೆಷ್ಟು ಮಾಡಿಬಿಟ್ಟು ರಾತ್ರಿ ಹೀಗೆ ಮಾವಿನಕಾಯಿನ ಬಟ್ಟೆ ಮೇಲೆ ಹರಿಗೆನೇ ಇಟ್ಟಿದ್ವಿ. ಮತ್ತು ಉಪ್ಪು ನೀರನ್ನು ಮುಚ್ಚಳ ಮುಚ್ಚಿ ಇಟ್ಟಿದ್ವಿ, ಯಾಕಂದರೆ ಅದು ಫುಲ್ ತಣ್ಣಗಾಗಬೇಕು, ಇದು ತಣ್ಣಗಾಗಬೇಕು ಅಲ್ವಾ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಈಗ ನಾವು ಮಾಡ್ತಾ ಇದ್ದೀವಿ. ಇಲ್ಲಾಂದರೆ ನೀವು ಬೆಳಗ್ಗೆನೇ ಇದಿಷ್ಟು ಸ್ಟೆಪ್ಗಳನ್ನು ಮಾಡಿಕೊಂಡ್ರೆ ರಾತ್ರಿ ಕೂಡ ನೆಕ್ಸ್ಟ್ ಸ್ಟೆಪ್ಪನ್ನು ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ಡೇ ಈಗ ಮಾಡ್ತಾ ಇದ್ದೀವಿ.
ಈಗ ಈ ಮಾವಿನಕಾಯಿ ತಣ್ಣಗಾಜು, ಉಪ್ಪು ನೀರು ತಣ್ಣಗಾಜು, ಸ್ವಲ್ಪ ನೀರು ಹಾಕಿದ್ದೆ. ಇನ್ನು ಇದಿಷ್ಟು ಮಾವಿನಕಾಯಿ ಹಾಕ್ಕೊಂಡು ಕಡೆಗೆ ಅದು ಮುಳುಗುವಷ್ಟು ಉಪ್ಪು ನೀರು ಹಾಕವು.
ಮೇಲಿಂದವಾದ ಹಾಂ
ಅದು ಸಮ ಮುಳುಗವು ಮಾವಿನಕಾಯಿ.
ಹಾಂ
ಮ್ಯಾಲಿದ್ರೆ ಇದಾಗೋಗ್ತವು, ಹಾಳಾಗೋಗ್ತವು.
ಹಾಳಾಗೋಗ್ತು ಬೇಗ. ಫ್ರೆಂಡ್ಸ್, ಜಾಹ್ನವತ್ತೆ ಮಾಡಿರುವಂತಹ ಈ ಕೊಸಗಾಯಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಅವ್ರು ಹೇಳಿರುವಂತಹ ಹಾಡು ನಿಮಗೆ ಇಷ್ಟ ಆಗಿದ್ದರೆ ಪ್ರೋತ್ಸಾಹಕವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.
ಇದು ಸ್ವಲ್ಪ ಅದಕ್ಕೂ ಮ್ಯಾಲಿಂದ ಇರ್ತಾ ಇಲ್ಕನ ಅಂದ್ರೆ ಅದನ್ನೇ ಮೊದ್ಲು ಖಾಲಿ ಮಾಡ್ಕೊಳ್ಳವು.
ನಿಮಗೇನು ಅನಿಸ್ತು ಹೇಳೋದನ್ನು ಕಮೆಂಟ್ ಮಾಡಿ.
ಅಂದ್ರೆ ಸ್ವಲ್ಪ ಹಂಪಜ ಎಂತದನದು.
ಈ ರೀತಿ ನೋಡಿ, ಈಗ ಪುನಃ ಉಳಿದಿರೋಂಥ ಮಾವಿನಕಾಯಿ ಎಲ್ಲ ಕ್ಯಾನ್ ಒಳಗಡೆ ಹಾಕಿದ್ದಾರೆ. ಈಗ ಉಳಿದಿರುವಂತಹ ಉಪ್ಪು ನೀರನ್ನು ಅದ್ರ ಒಳಗಡೆಗೆ ಈಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೀರು ನೀವು ಮಾಡಿದಾಗ ಕೆಳಗಡೆ ಒಂದಿಷ್ಟು ಮಣ್ಣು ಥರ ಕೂತ್ಕೊಂಡಿರುತ್ತೆ, ನಾವು ಕಲ್ಲುಪ್ಪನ್ನು ಯೂಸ್ ಮಾಡಿರೋದ್ರಿಂದ ಅದನ್ನೆಲ್ಲ ಹಾಕೋದು ಬೇಡ. ಸೊ ನೀರು ಏನಿದೆ ಅಲ್ವಾ, ಅದಿಷ್ಟು ನೀರನ್ನು ಮಾವಿನಕಾಯಿ ಮುಳುಗುವಷ್ಟು ನೀರನ್ನು ಹಾಕಬೇಕು. ಸಪೋಸ್ ಮುಳುಗಿಲ್ಲ ಮಾವಿನಕಾಯಿ, ಎಲ್ಲ ಮಾವಿನಕಾಯಿ ಮುಳುಗಿಲ್ಲ, ಒಂದು ಸ್ವಲ್ಪ ಮೇಲ್ಗಡೆ ಇತ್ತು ಅಂತಾದರೆ ಪುನಃ ಒಂದು ಸ್ವಲ್ಪ ಉಪ್ಪು ನೀರನ್ನು ಮಾಡಿ ಸೇರಿಸಿಟ್ಬಿಡಿ. ಮತ್ತು ಕ್ಯಾನು ಅಥವಾ ಗ್ಲಾಸ್ ಕಂಟೈನರು, ಪಿಂಗಾಣಿ ಪಾತ್ರೆ ಯಾವುದ್ರಲ್ಲಾದರೂ ನೀವು ಈ ರೀತಿ ಸ್ಟೋರ್ ಮಾಡ್ಕೊಳ್ಬೋದು. ಬಟ್ ಏರ್ ಟೈಟ್ ಕಂಟೈನರ್ ಆಗಬೇಕು, ಚೆನ್ನಾಗಿ ಮುಚ್ಚಳ ಗಟ್ಟಿ ಇರಬೇಕು. ನೋಡಿ, ಅವ್ರು ನೋಡ್ತಾ ಇದ್ದಾರೆ, ನೀರು ಸಾಕಾಗತ್ತಾ ಬೇಕಾ ಅಂತೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ನೀವು ಮಾಡಿಟ್ಕೊಂಡ್ರೆ 1 ವರ್ಷದವರೆಗೆ ಇಟ್ಕೊಳ್ಬೋದು. ಮತ್ತು ಇನ್ನೊಂದು ದಿನ ನಾನು ಈ ಕೊಸಗಾಯಿಂದ ಮಾಡುವಂತಹ ಅಡುಗೆಗಳನ್ನು ತೋರಿಸ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ಟಿಪ್ ಏನಂದರೆ, ಪ್ರತಿ ಸಾರಿ ನೀವು ಮಾವಿನಕಾಯನ್ನು ತೆಗೆಯುವಾಗ ಒಣ ಕೈಯಿಂದನೇ ತೆಗಿಬೇಕು. ಅಂದರೆ ಕೈ ಒದ್ದೆ ಇರಬಾರ್ದು. ಮಾವಿನಕಾಯಿ ತೆಗೆಯುವಾಗ ಒಣ ಕೈಯಿಂದ ತೆಗೆದುಬಿಟ್ರೆ ನೀವು ನೀಟಾಗಿ ಅದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.